ಅದು ಏನು ಹೇಳ್ತದೆ ಅಂದರೆ, ದೂರ ನೋಡಬೇಡ, ಬಹಳ ದೂರ ನೋಡಬೇಡ, ಹತ್ತಿರದಲ್ಲಿದ್ದದನ್ನು ಗಮನಿಸು. ಬಹಳ ಹಿಂದಿನ ಗ್ರಂಥಗಳಲ್ಲಿ ಉಪನಿಷತ್ತು ಒಂದು ಮಾತು ಹೇಳ್ತದೆ. ಅದು ಏನು ಹೇಳ್ತದೆ ಅಂದರೆ, ದೂರ ನೋಡಬೇಡ, ಬಹಳ ದೂರ ನೋಡಬೇಡ, ಹತ್ತಿರದಲ್ಲಿದ್ದದನ್ನು ಗಮನಿಸು. ನಿನ್ನ ಹತ್ತಿರದಲ್ಲಿ ಏನಿದೆ, ಹತ್ತಿರದಲ್ಲಿದ್ದದನ್ನು ಗಮನಿಸುವುದು ಬಹಳ ಸುಲಭ, ಅದಕ್ಕೇನು ಹೆಚ್ಚು ಕಷ್ಟವೇ ಇಲ್ಲ. ದೂರದಲ್ಲಿದ್ದದ್ದನ್ನು ನೋಡಲಿಕ್ಕೆ ಬೇಕಾದ ಅದೆಲ್ಲ ಬೇರೆ ಬೇರೆ ಬಹಳ ಎತ್ತರಕ್ಕೆ ಹೋಗಬೇಕು, ಎಷ್ಟು ದೂರ ಕಾಣ್ತದೆ ಅಂತ ನೋಡಬೇಕು, ನನಗೆ ಅಷ್ಟು ಕಂಡಿದೆ ಅಂತ ಹೇಳಬೇಕು, ಅದೆಲ್ಲ ಏನು ಬೇಡಪ್ಪ ಅದು. ಮತ್ತು ಏನು, ಬಹಳ ಹತ್ತಿರದಲ್ಲಿದ್ದದ್ದನ್ನು ಗಮನಿಸು ಸಾಕು. ಬಹಳ ಹತ್ತಿರದಲ್ಲಿದ್ದದ್ದು ಬಹಳ ಹತ್ತಿರದಲ್ಲಿ ಇದ್ದದ್ದರಿಂದಲೇ ಕಾಣುವುದಿಲ್ಲ. ತುಂಬ ಹತ್ತಿರದಲ್ಲಿದ್ದರೆ ಒಂದು ಅಂತರ ಇಲ್ಲದಿದ್ದರೆ ನಮಗದು ಕಾಣುವುದೇ ಇಲ್ಲ. ಹಾಗಾಗಿದೆ. ಆಮೇಲೆ ಆ ಅಂತರ ಹೆಚ್ಚಿಸಿಕೊಂಡು ಹೋದಷ್ಟು ನಮಗೆ ದೊಡ್ಡ ದೊಡ್ಡದೆಲ್ಲ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ ಅಂತ ಎಲ್ಲ ಆಗ್ತದೆ. ಬಹಳ ಹತ್ತಿರದಲ್ಲಿದ್ದದ್ದನ್ನು ನೀನು ಗಮನಿಸು. ಈ ಹತ್ತಿರದಲ್ಲಿದ್ದದ್ದನ್ನು ಗಮನಿಸುವುದು ಉಂಟಲ್ಲ, ಇದು ದೇಸಿ ಗುಣ. ಈ ಗುಣ ದೇಸಿ ಗುಣ. ನನ್ನ ಹಿತ್ತಲಲ್ಲಿ ಆಗುದು, ನನ್ನ ಊರಲ್ಲಿ ಆಗುದು, ನನ್ನ ಹೊಳೆ, ನನ್ನ ಕಾಡು, ನನ್ನಂದರೆ ಅಹಂಕಾರ ಅಲ್ಲ, ನನ್ನ ಅನುಭವದಲ್ಲಿ ಬಂದಿರತಕ್ಕ ಒಂದು ಕಾಡು, ಒಂದು ಗುಡ್ಡ, ಒಂದು ಬೆಟ್ಟ, ಒಂದು ಜನಜೀವನ, ಇದು ಎಲ್ಲ ಇದು ಏನಂದರೆ ಇದು ಭಾಳ ಹತ್ತಿರದ್ದು. ಇದು ಈ ಗುಣ ಉಂಟಲ್ಲ, ಇದು ಭಕ್ತಿಗೆ ಬಹಳ ಮುಖ್ಯ. ಆದದ್ದರಿಂದ ಉಪನಿಷತ್ಕಾರರು ಏನು ಹೇಳಿದರು ಅಂದರೆ, ಅವರು ನಮಗೆ ಬಹಳ ಹತ್ತಿರವಾಗಿರುವಂಥದ್ದು ಯಾವುದು ಅಂದರೆ ನಮ್ಮ ಇಂದ್ರಿಯ ಅನುಭವ. ನಾನು ನೋಡಿದ್ದು, ನಾನು ಕೇಳಿದ್ದು, ಕಿವಿಯಾರೆ ಕೇಳಿದ್ದು, ಆ ಪದ ನಾವು ಬಳಸ್ತೇವೆ ನೋಡಿ ಕನ್ನಡದಲ್ಲಿ, ಕಣ್ಣಾರೆ ನೋಡಿದೆ, ಕಿವಿಯಾರೆ ಕೇಳಿದೆ, ಕೈಯಾರೆ ಮುಟ್ಟಿದೆ. ನಮ್ಮ ಇಂದ್ರಿಯ ಪ್ರಪಂಚಕ್ಕೆ ಬಂದು ಒದಗಿದ ಅನುಭವ ಅದು ನಮಗೆ ಆಪ್ತವಾದ. ಇದನ್ನು ಸೂಚಿಸ್ತಾ ಇನ್ನೊಂದು ಮಾತು ಹೇಳುತ್ತದೆ ಉಪನಿಷತ್ತು. ಸಾಮಾನ್ಯವಾಗಿ ನಾವು ಉಪನಿಷತ್ತನ್ನು, ಅದು ಜ್ಞಾನಕಾಂಡ, ಅಲ್ಲಿ ಉಪಾಸನೆಗಳು ಇಂಥದ್ದು ಬಂದಿದ್ದರೂ ಕೂಡ ಅದು ಮುಖ್ಯ ಒತ್ತಿರುವಂಥದ್ದು ಅದು ಏಕಂ ಏವಂ ಅದ್ವಿತೀಯಂ ಇತ್ಯಾದಿ ಇತ್ಯಾದಿ ಎಲ್ಲ ಇದೆ. ಅದು ಜ್ಞಾನಕಾಂಡಕ್ಕೆ ಸಂಬಂಧಪಟ್ಟಂಥ ಸಂಗತಿ ಅಂತ ಹೇಳ್ತಾರೆ. ನಾವೆಲ್ಲ ಹೇಳೋದು. ಅದು ಹೇಗಿದೆ ಅಂದರೆ, ಅದು ಬಹಳ ಹತ್ತಿರದಲ್ಲಿದ್ದದನ್ನು ನೋಡು ಅಂತ ಹೇಳ್ತದೆ. ಹತ್ತಿರ ಅಂದರೆ ಏನು? ಹತ್ತಿರ ಅಂದರೆ ಚಕ್ಷುಷ ಚಕ್ಷು, ಶ್ರೋತ್ರಸ್ಯ ಶ್ರೋತ್ರಂ, ಮನಸೋ ಮನಃ, ಸೌ ಪ್ರಾಣಸ್ಯ ಪ್ರಾಣಃ. ಕಣ್ಣಿನ ಕಣ್ಣು ಅಂತ ಹೇಳ್ತದೆ, ಕಿವಿಯ ಕಿವಿ ಅಂತ ಹೇಳ್ತದೆ, ಮನಸ್ಸಿನ ಮನಸ್ಸು ಅಂತ ಹೇಳ್ತದೆ, ಪ್ರಾಣದ ಪ್ರಾಣ ಅಂತ ಹೇಳ್ತದೆ.
ಇದು ಈ ನುಡಿಕಟ್ಟು ಉಂಟಲ್ಲ, ಬಹಳ ಪ್ರಾಚೀನ ಕಾಲದಿಂದ ಬಂದ ಈ ನುಡಿಕಟ್ಟು ಬಹಳ ಆಶ್ಚರ್ಯ ಉಂಟು ಮಾಡ್ತದೆ. ಇದು ಇಂದ್ರಿಯಾತೀತ ಸಂಗತಿಯನ್ನು ಹೇಳುವುದಿಲ್ಲ. ಯೋಚನೆ ಮಾಡಿ, ಕಣ್ಣಿನ ಆಚೆಗೆ ಏನಿದೆ ಅಂತ ಅದು ಹೇಳುವುದಿಲ್ಲ, ಕಿವಿಯ ಆಚೆಗೆ ಇನ್ನೇ ಅದೇನು ಹೇಳುವುದಿಲ್ಲ. ಮತ್ತೇನು ಕಿವಿಯ ಕಿವಿ ಅಂತ ಹೇಳ್ತದೆ. ಇಂದ್ರಿಯ ಅಂತರ್ಗತ ಸತ್ಯವನ್ನು ಸೂಚಿಸ್ತದಲ್ಲದೆ ಇಂದ್ರಿಯಾತೀತ ಸಂಗತಿಯನ್ನು ಅದು ಈ ಮಾತಿನಲ್ಲಿ ಹೇಳುವುದಿಲ್ಲ. ನಾವು ಕಾಣದೇ ಇದ್ದದಕ್ಕಿಂತ ಅದೆಲ್ಲ ಬೇರೆ ವಿಷಯ. ಬಹಳ ಹತ್ತಿರದಲ್ಲಿರುವಂಥದ್ದು ಯಾವುದು? ನಾನು ನೋಡಿದ್ದು. ಹಾಂ, ಹೌದು, ಸರಿ, ನೀನು ನೋಡಿದ್ದು ಹೀಗೆಲ್ಲ ಇದೆ, ಎಲ್ಲ ಸರಿ, ವರ್ಣನೆಗಳೆಲ್ಲ ಸರಿ. ನೀನು ನೋಡಿದ್ದು ಯಾವುದರಿಂದ? ನನ್ನ ಕಣ್ಣಿನಿಂದ. ನಿನ್ನ ಕಣ್ಣನ್ನು ನೀನು ನೋಡಿದ್ದೀಯಾ? ಇಷ್ಟೇ ಇರೋದು. ನಿನ್ನ ಕಣ್ಣಿನಿಂದ ನೀನು ನೋಡಿದ್ದು, ಬಹಳ ಹತ್ತಿರ ಇರೋದು ಸರಿ, ರೈಟ್, ಎಲ್ಲ ಸರಿ. ನಿನ್ನ ಕಣ್ಣನ್ನು ನೀನು ನೋಡಿದ್ದೀಯಾ? ನೋಡಲಿಲ್ಲ. ಮತ್ತು ಅದು ಬಹಳ ಹತ್ತಿರ ಅಲ್ಲ. ಕಣ್ಣಿನಿಂದ ಯಾವುದೋ ಒಂದನ್ನು ಸ್ವಲ್ಪ ಆದರೂ ದೂರದಲ್ಲಿರತಕ್ಕ ಒಂದು ವಸ್ತುವನ್ನು, ದೃಶ್ಯವನ್ನು, ಎಂಥದನ್ನು ನೋಡಿದಿ. ನಿನ್ನ ಕಣ್ಣನ್ನೇ ನೀನು ನೋಡಲಿಲ್ವಲ್ಲ, ನಿನ್ನ ಕಣ್ಣನ್ನು ನೀನು ನೋಡಿದರೆ ಆಗ ನೋಟವೇ ಬೇರೆ ಆಗ್ತದೆ. ಕಣ್ಣಿನಿಂದ ನೋಡುವುದಕ್ಕೂ ಕಣ್ಣನ್ನೇ ನೋಡುವುದಕ್ಕೂ ವ್ಯತ್ಯಾಸ ಇದೆ, ಬಹಳ ಮೂಲಭೂತವಾದ ವ್ಯತ್ಯಾಸ ಇದೆ. ಪ್ರಕ್ರಿಯೆ, ನೋಟ ಎನ್ನುವ ಪ್ರಕ್ರಿಯೆಯನ್ನು ಗಮನಿಸುವುದಕ್ಕೂ ಕಣ್ಣಿನಿಂದ ನೋಡಿದ ವಿಷಯವನ್ನು ವರ್ಣಿಸುವುದೋ ಹಾಗೆ ಹೀಗೆ ಅಂತ ಹೇಳುವುದೋ ತರ್ಕ ಮಾಡುವುದೋ ಇತ್ಯಾದಿಗಳಿಗೂ ಪ್ರಕ್ರಿಯೆಯನ್ನು ಗಮನಿಸುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಪ್ರಕ್ರಿಯೆಯನ್ನು ಗಮನಿಸಿದರೆ ಗಮನಿಸುವುದು ಮಾತ್ರ ಇರುವುದು, ಅದು ಸರಿ ತಪ್ಪುಗಳ ಪ್ರಶ್ನೆ ಇಲ್ಲ ಅಲ್ಲಿ. ನೋಡಿದ್ರಲ್ಲಿ ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಇತ್ಯಾದಿ ಇತ್ಯಾದಿ ನೀವು ಕಲಿತ ಎಲ್ಲ ಸಂಗತಿಗಳು ಕೂಡ ನಿನ್ನ ಮನಸ್ಸಿಗೆ ಬಂದು ನೋಡಿದ್ದರ ಮೇಲಿನಿಂದ ಅದು ತರ್ಕ ಮಾಡಲಿಕ್ಕೆ ಹೊರಡ್ತದೆ. ನೀನು ನೋಡುವುದನ್ನೇ ನೀನು ನೋಡಿದರೆ ಅದಕ್ಕಿಂತ ಹತ್ತಿರವಾದದ್ದು ಬೇರೆ ಯಾವುದೂ ಇಲ್ಲ. ಕಣ್ಣಿನ ಕಣ್ಣು, ಕಿವಿಯ ಕಿವಿ, ಶ್ರೋತ್ರಸ್ಯ ಶ್ರೋತ್ರಂ, ಮನಸ್ಸೋ ಮನಃ, ನನ್ನ ಮನಸ್ಸಿನ ಮನಸ್ಸು. ಲೋಕದಲ್ಲಿ ಸಾಮಾನ್ಯವಾಗಿ ಹೇಗೆ ಉಂಟು ಅಂದರೆ ಈ ನುಡಿಕಟ್ಟೇ ಇಲ್ಲ. ಲೋಕದಲ್ಲಿರುವ ನುಡಿಕಟ್ಟು ಹೇಗೆ ಅಂದರೆ ಒಂದು ರೀತಿಯಲ್ಲಿ ಕಣ್ಣಿಗೆ ಕಣ್ಣು ಅಂತ. ಕಣ್ಣಿಗೆ ಕಣ್ಣು ಅಂದರೆ ಒಂದು ವೀರರಸ. ಏನು ಅವನು ಹೇಗೆ ಮಾಡಿದನೋ, ಅವನಿಗೆ ಅವನು ಏನು ನಮಗೆ ಮಾಡಿದ ಅದನ್ನು ಅವನಿಗೆ ಮಾಡುವುದು. ಹಾಗೆ ಮಾಡುವುದನ್ನು ನಾವು ಕಲಿತದ್ದು ಅವನಿಂದಲೇ. ಅವನು ನಮಗೆ ಮಾಡದೇ ಇರ್ತಿದ್ದರೆ ನಾವು ಅದನ್ನು ಅವನಿಗೆ ಮಾಡ್ತಿರಲಿಲ್ಲ. ಅವನು ಮಾಡಿದ ಅದನ್ನು ನೋಡಿದೆವು, ಅದನ್ನೇ ಅವನಿಗೆ ನಾವು ಮಾಡಿದ್ದು. ಕಣ್ಣಿಗೆ ಕಣ್ಣು, ತಲೆಗೆ ತಲೆ ತೆಗೆಯುವುದು, ಹೀಗೆಲ್ಲ. ಇದು ಒಂದು ರೀತಿ ವೀರರಸ. ಇದು ತಪ್ಪೇನೂ ಅಲ್ಲ. ಯಾಕೆಲ್ಲ ಅಂದರೆ ವೀರರಸ ತಪ್ಪು ಅಂತ ಹೇಳಲಿಕ್ಕಾಗ್ತದೆ.
ಯಾವ ರಸವನ್ನು ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ, ಹೇಳಿ ಉಪಯೋಗವೇ ಇಲ್ಲ. ಅದೇ ಆಗ್ತಾ ಇರುವುದು. ಒಂದು ಕಣ್ಣಿಗೆ ಕಣ್ಣು ಅಂತ, ಇನ್ನು ಒಂದು ಕಣ್ಣಿಗೆ ಇನ್ನೊಂದು ಕಣ್ಣು ಸ್ಪಂದಿಸುವುದು. ನಾಲ್ಕು ಕಣ್ಣು ಸೇರಿತ್ತು ಬೇಂದ್ರೆಯವ್ರ ಪದ್ಯ ಇದನ್ನು. ಅಲ್ಲಿ ನಾಲ್ಕು ಅಲ್ಲಿ ಇರುವವರೆಲ್ಲನ ಅಲ್ಲಿ ಇರುವ ಏನೋ ಅಂತ ನೆನಪಾಗ್ತಾ ಇಲ್ಲ, ನಾಲ್ಕು ಕೈಗಳೇ ಅಂತ. ಒಂದು ಕಣ್ಣಿಗೆ ಇನ್ನೊಂದು, ಎರಡು ಕಣ್ಣಿಗೆ ಎರಡು ಕಣ್ಣು ಸೇರಿದರೆ ಆಗ ಬೇರೆ ರಸ, ವೀರರಸ ಅಲ್ಲ, ಆಗ ರಸವೇ ಬೇರೆ. ಇದೆರಡು ನಮಗೆ ಗೊತ್ತಿರುವುದು. ಒಂದು ಕಣ್ಣಿಗೆ ಕಣ್ಣು ಸೇರುವುದು, ಇನ್ನೊಂದು ಕಣ್ಣಿಗೆ ಕಣ್ಣು ಪಡೆಯುವುದು. ಇದು ಎರಡನ್ನೂ ಇದು ಹೇಳ್ತಾ ಇಲ್ಲ. ಮತ್ತೇನು, ಕಣ್ಣಿನ ಕಣ್ಣು ಅಂತ ಹೇಳುವುದು. ಇದು ಎಷ್ಟು ಹತ್ತಿರ ಇದು ಅಂತ, ಇದು ನಿನಗೆ ಇಷ್ಟು ಹತ್ತಿರ ಇದು, ನೀನು ಅದನ್ನು ಗಮನಿಸಲಿಲ್ಲ ಅಷ್ಟೇ. ನೀನು ನೋಡಿದ್ದೆ ಯಾವುದರಿಂದ? ನಿನ್ನ ಕಣ್ಣಿನಿಂದ ನೀನು ನೋಡಿದಿ. ಆ ಕಣ್ಣು, ನಿನ್ನ ಕಣ್ಣನ್ನು ನೀನು ನೋಡಬೇಕಾಗಿದ್ದರೆ ಏನಾಗಬೇಕು? ಉಳಿದದ್ದನ್ನು ನೋಡಬಾರ್ದು. ಉಳಿದದ್ದನ್ನು ನೋಡಿದ್ರಲ್ಲಿ ಮೈ ಮರೆಯಬಾರದು. ಮತ್ತು ಒಂದು ಕನ್ನಡಿಯನ್ನು ಇಟ್ಕೊಳ್ಬೇಕು, ಅದನ್ನು ನೋಡು. ಒಂದು ಕನ್ನಡಿಯನ್ನು ಎದುರಿಗಿಟ್ಟು ನೋಡಿ ಪ್ರತಿಬಿಂಬ ಕಾಣ್ತದೆ, ಅದರಲ್ಲಿ ನಿನ್ನ ಕಣ್ಣನ್ನು ನಿನಗೆ ನೋಡುವುದಕ್ಕೆ ಆಗ್ತದೆ. ಇದಕ್ಕೆ ಶಾಸ್ತ್ರಕಾರರು ಹೇಳೋದು ಪ್ರತೀಕ ಅಂತ. ಒಂದು ಪ್ರತೀಕ ಬೇಕು. ದೇವರು ಅಂದರೆ ಒಂದು ಪ್ರತೀಕ. ಏನು? ನಿನ್ನನ್ನು ನಿನಗೆ ತೋರಿಸ್ಲಿಕ್ಕೆ, ಲೋಕವನ್ನು ತೋರಿಸ್ಲಿಕ್ಕಲ್ಲ. ಲೋಕ ತೋರಿಸ್ಲಿಕ್ಕೆ ದೇವರು ಬೇಕಾಗಿಯೇ ಇಲ್ಲ. ಅಂದರೆ ನನ್ನ ಕಣ್ಣು ಸಾಕು. ಹೇಗೆ ನಾನು ನೋಡ್ತೇನೋ ಹಾಗೆ, ನಾನು ಹೇಗೆ ಲೋಕವನ್ನು ನೋಡ್ತೇನೋ ಲೋಕವು ನನ್ನನ್ನು ಹಾಗೆಯೇ ನೋಡ್ತಾ ಇದೆ. ಅದರಲ್ಲಿ ಬೇರೆ ಒಂದು ಅಂಥದ್ದು ಯಾವ ವಿಶೇಷವೂ ಇಲ್ಲ, ಆಗುವುದೂ ಇಲ್ಲ, ಯಾವುದೇ ಒಂದು ವಿಶೇಷ ಆಗುವುದೇ ಇಲ್ಲ. ಅದು ಎಲ್ಲರೂ ಹೇಳ್ತಾ ಇದ್ದಾರೆ, ಅದು ಹೇಗಿದೆ ಹೇಗಿದೆ ಅಂತ. ಆಯ್ತು, ಅಲ್ಲಿಗೆ ಮುಗೀತು. ನಿನ್ನನ್ನೇ ನೀನು ನೋಡಬೇಕಾಗಿದ್ದರೆ ಅದನ್ನು ತೋರಿಸುವುದು ಪ್ರತೀಕದ ಉದ್ದೇಶವಾದದ್ದರಿಂದ ಅವನು ನಿನ್ನ ಮಾತನ್ನು ಕೇಳುವುದಕ್ಕೆ ಕೂತ ಸಹೃದಯ ಇದ್ದಾನಲ್ಲ, ಅವನು ಏನು ಮಾಡ್ತಾನಂದರೆ ನಿನ್ನ ಅನುಭವವನ್ನೇ ತಾನು ಪಡೆದು ಅದನ್ನು ನಿನಗೆ ತೋರಿಸ್ತಾನೆ, ನಿನ್ನನ್ನು ನಿನಗೆ ತೋರಿಸ್ತಾನೆ. ಅದು ಅಗತ್ಯ ಇದೆ. ಯಾಕೆ ಅಂದರೆ ಅದನ್ನು ಲೋಕ ಹಾಗೆ ತೋರಿಸುವುದಿಲ್ಲ. ಲೋಕ ನಮ್ಮ ಕುರಿತು ಏನು ಹೇಳ್ತದೋ ಅದು ಎಲ್ಲವೂ ಕೂಡ ಭ್ರಾಮಕ. ಅವರನ್ನು ಅವರು ನೋಡಿಕೊಂಡು ನಮ್ಮ ಬಗ್ಗೆ ಹೇಳಿದರೆ ಮಾತ್ರ ಅದು ನಿಜವಾಗುತ್ತದಲ್ಲದೆ, ಅವರು ಅವರನ್ನೇ ನೋಡಿಕೊಳ್ಳದೆ ನಮ್ಮ ಬಗ್ಗೆ ಏನು ಹೇಳಿದರೂ ಕೂಡ ಅದು ಭ್ರಮೆ.
ಇದರಲ್ಲಿ ವಾದವೇ ಇಲ್ಲ. ನಮ್ಮನ್ನೇ ನಾವು ನೋಡಿಕೊಂಡಾಗ ಮಾತ್ರ ಲೋಕವನ್ನು ಅದು ಹೇಗಿದೆಯೋ ಹಾಗೆ ನೋಡಲಿಕ್ಕಾಗ್ತದೆ. ಅದಿಲ್ಲದಿದ್ದರೆ ನಮಗೆ ಬೇಕಾದ ಹಾಗೆಯೇ ನೋಡುವುದು, ಬೇಕಾದ ಹಾಗೆ ನೋಡಿ ಬೇಕಾದ ಹಾಗೆ ಅದು ಇರುವುದಂತಲೇ ಇಲ್ಲ. ಆದದ್ದರಿಂದ ಸದಾ ದುಃಖ ಪಡಬೇಕಾಗಿಯೇ ಇಲ್ಲ. ಎಲ್ಲಿವರೆಗೆ ಆಗ್ತದೆ ಅಂತ ಕೇಳಿದರೆ ದುಃಖ ಪಡಬೇಕಾಗಿಲ್ಲ ಎನ್ನುವುದು ಒಬ್ಬರು ಹೇಳಿದರೆ ನಿಜವಾಗಿ ದುಃಖ ಪಡಬೇಕಾಗಿಲ್ಲ, ನೀವು ಮನುಷ್ಯರ ಅಂತ ಹೇಳ್ತಾರೆ. ಅಂದರೆ ನಾವು ನಮ್ಮ ಅಜ್ಞಾನದಿಂದ ನಾವು ದುಃಖಿಗಳಾಗಿರುವುದೇ ಸರಿ ಅಂತ ನೋಡಿ, ಅವರಿಗೆ ದುಃಖವೇ ಇಲ್ಲ ಎನ್ನುವುದು ದೊಡ್ಡ ಆಪಾದನೆ, ದೊಡ್ಡ ಆಪಾದನೆ, ಬಹಳ ಕಷ್ಟಪ್ಪ. ಇಲ್ಲಿ ದುಃಖ ಮಾಡದೇ ಇರಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಈ ದುಃಖವನ್ನು ಮೀರಬೇಕು ಅಂತ ಹೇಳಿದರೆ ಅದು ಒಂದು ದೊಡ್ಡ ಸಮಸ್ಯೆ. ನಮ್ಮಲ್ಲಿ ಒಂದು ಪದ್ಧತಿ ಇದೆ ನಮ್ಮ ಹಳ್ಳಿಯಲ್ಲಿ, ಎಲ್ಲ ಕಡೆ ಅದು ಇರ್ಬೋದು, ಅದು ಇದ್ದದ್ದೇ. ಅದು ಪಟ್ಟಣಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇದೆ. ಅದು ಒಬ್ಬರದ್ದು ಮರಣ ಆಯಿತು ಅಂತ ಇಟ್ಕೊಳ್ಳಿ, ಮರಣ ಆದರೆ 16ನೇ ದಿವಸ ನಮ್ಮ ಮನೆಯಲ್ಲಿ ನಾನು ಕೂತಿದ್ದೆ, ಎದುರಿಗೆ ಒಂದು ಕುರ್ಚಿ ಹಾಕೊಂಡು ಕೂತಿದ್ದೆ, ಜನರು ಹೋಗ್ತಾ ಇದ್ದರು. ನಾವು ಹತ್ತಿರದ ಮನೆಯಲ್ಲಿ ಒಂದು ಮರಣ ಆಗಿತ್ತು, ಭಾಳ ಜನ ಹೋಗ್ತಾ ಇದ್ರು. 16ನೇ ದಿವಸ ಎಂಥದಕ್ಕೆ ಹೋಗ್ತಾ ಇದ್ದೀರಿ ಅಂತ ಕೇಳಿದರೆ, ಇವತ್ತು ಕೂಗುದು ಅಂತ ಹೇಳಿ. ಎಂತ ಕೂಗುದು? ಇವತ್ತು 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 ನಾವು ಕೂಗಬೇಕು ಅಲ್ಲಿ ಹೋಗಿ, ಅದಕ್ಕೆ ನಾವೆಲ್ಲ ಹೊರಟದ್ದು. ಓಹ್, ಅದೊಂದು ಆಚರಣೆ, ಅದೊಂದು ಆಚರಣೆ. ಅದು ಏನು ಅದು? ನಾನು ಕೇಳಿದೆ, ಅಲ್ಲ ಕೂಗುದೆಲ್ಲ ಸರಿ, ಕೂಗೋದು ನಿಮಗೆ ಕೂಗ್ಲಿಕ್ಕೆ ಬರ್ತದ? ನಿಮಗೆ ಕೂಗಬೇಕಾಗಿದ್ದರೆ ಕೂಗಬೇಕಲ್ಲ, ಹಾಂ, ಕೂಗ್ಲಿಕ್ಕೆ ಬರ್ತದ ನಿಮಗೆ ಅಂತ. ಅದು ಒಬ್ಬರು ಇಬ್ಬರಿಗೆ ಬರ್ತದೆ, ಅವರು ಕೂಗಿದರೆ ನಮಗೆಲ್ಲರಿಗೂ ಮತ್ತೆ ಬರ್ತದೆ. ಅದು ಸಾಂಕ್ರಾಮಿಕ ಆಗ್ತದೆ, ನಮಗೆ ನಿಜವಾಗಿ ಬರುವುದಿಲ್ಲ, ನಿಜವಾಗಿ ನಮಗೆ ಅದು ಉಂಟಾಗುವುದಿಲ್ಲ. ಅಲ್ಲ, ನಿಮಗೆ ನಿಜವಾಗಿ ಕೂಗಲಿಕ್ಕೆ ಬಾರದೆಯೂ ಕೂಡ ನೀವು ಹೀಗೆ ಅರ್ಧ ಗಂಟೆ ಒಂದು ಗಂಟೆ ಕೂಗಬೇಕು ಅಂತ ಕೂಗಿದರೆ ಅದೊಂದು ಕಷ್ಟ ಅಲ್ವ ಅದು. ಅದಕ್ಕೆ ಹೇಳಿ ಏನು ಉತ್ತರ ಗೊತ್ತುಂಟ? ಸತ್ತವರಿಗೆ ಅದರಿಂದ ಇಷ್ಟ ಆಗ್ತದೆ. ಸತ್ತವರಿಗೆ ನಟನೆ ಮಾಡಿದರೂ ಕೂಡ ನಮಗೆ ನಿಜವಾಗಿ ಕೂಗಲಿಕ್ಕೆ ಬರಲಿಲ್ಲ, ಅವರು ಸತ್ತದ್ದು ಒಳ್ಳೆಯದಾಯಿತು ಅಂತ ಇರಲಿಕ್ಕೂ ಸಾಕು. ಹಾಗೆ ನಮಗೆ ಕೂಗಲಿಕ್ಕೆ ಬಾರದಿದ್ದರೂ ಕೂಡ ಅವರಿಗೆ ಇಷ್ಟ ಆಗ್ತದೆ. ಇವರಿಗೆ ಜೀವದಲ್ಲಿ ಇದ್ದವರ ವಿಷಯ ಅಲ್ಲ, ಹೋದವರ ವಿಷಯ ಭಾಳ ಚೆನ್ನಾಗಿ ಗೊತ್ತಿದೆ. ಏನು ಅಂದರೆ ಅವರಿಗೆ ಯಾವುದು ಇಷ್ಟ ಆಗ್ತದೆ, ಯಾವುದು ಇಷ್ಟ ಆಗುವುದಿಲ್ಲ ಅಂತ. ನಟನೆಗಳು ಉಂಟಲ್ಲ, ಈ ನಿಜವಾಗಿ ನಮ್ಮನ್ನು ನಮಗೆ ಗೊತ್ತು ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆದರೆ, ಸಾಧ್ಯ ಆಗದೇ ಇದ್ದದ್ರಿಂದ ಇದು ಎಲ್ಲ ಉಂಟಾಗುತ್ತೆ.